ಸೊ ನಾನು ಇದಕ್ಕೆ ತ್ರೀ ಸೆವೆಂಟಿ ಒನ್ ರುಪೀಸ್ ಏನೋ ಪೇ ಮಾಡಿದ್ದೀನಿ. ನಾನು ನನ್ನ youtube ಚಾನಲಲ್ಲಿ ಎಷ್ಟು ಅರ್ನ್ ಮಾಡ್ತೀನಿ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ ನಿಮಗೆ. Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು Messho Haul ಮಾಡೋಣ ಅಂತಿದ್ದೀನಿ. ಕೆಲವೊಂದಿಷ್ಟು ಮ್ಯಾಕ್ಸಿ ಡ್ರೆಸ್ನ ನಾನು ಮೀಶೋಯಿಂದ ಆರ್ಡರ್ ಮಾಡಿದ್ದೆ, ಅದೆಲ್ಲನೂ ಬಂದಿದೆ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತು. ಒಂದು ನಾಲ್ಕು ಮ್ಯಾಕ್ಸಿ ಡ್ರೆಸ್ ತರಿಸ್ಕೊಂಡಿದ್ದೀನಿ ನನಗೆ ಅಂತ. ಈ ವೆಕೇಷನ್ ಇನ್ನೇನು ಪ್ಲ್ಯಾನ್ ಮಾಡ್ತೀವಿ, ಹೇಗೂ ನ್ಯೂ ಇಯರ್ ಮತ್ತು ಕ್ರಿಸ್ಮಸ್ ಎಲ್ಲ ಬರ್ತಿದೆ ಅಲ್ಲ, ಹಾಗಾಗಿ. ಸೊ ನಾನು ಫಸ್ಟ್ ತೊಗೊಂಡಿರೋದು ಈ pink colour maxi dress. Material ಕೂಡ ತುಂಬ ಚೆನ್ನಾಗಿದೆ, ಫುಲ್ ಲೆಂತ್ ಬರುತ್ತೆ ಇದು ನನಗೆ. ಸೊ ಇಲ್ಲಿ ಬಾಡಿ ಪಾರ್ಟಲ್ಲೂ ಎಲಾಸ್ಟಿಕ್ ಇದೆ, ಇದು ಸ್ಲೀವ್ಸ್ ಈ ಥರ ಇದೆ. ನಾನು ವೇರ್ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ನಾನು ಇದಕ್ಕೆ ಎಷ್ಟು ಪೇ ಮಾಡಿದ್ದೀನಿ ಅಂತ ನಾನು ವೇರ್ ಮಾಡಿದಾಗ ಹೇಳ್ತೀನಿ ನಿಮಗೆ. ಹಾಗೆ ಈ ಥರ ಫ್ರಿಲ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಇದರಲ್ಲಿ ಒಂದು ಎರಡು ಕಲರ್ಸ್ ಏನೋ ಇತ್ತು, ಪರ್ಪಲ್ ಮತ್ತು ಗ್ರೀನ್. ನನಗೆ ಪಿಂಕ್ ಕಲರ್ ಇಷ್ಟ, ಹಾಗಾಗಿ ನಾನು ಪಿಂಕ್ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ನಾನು ತೊಗೊಂಡಿರೋದು ಪ್ಲೈನ್ ಡ್ರೆಸ್. ಇದು ಕೂಡ ಮ್ಯಾಕ್ಸಿನೇ. ಇದು ಸ್ವಲ್ಪ ಲೆಂತ್ ಕಮ್ಮಿ ಅನ್ಸ್ಬೋದು, ಫುಲ್ ಪ್ಲೈನ್ ಇದೆ ಇದು. ಇದಕ್ಕೂ ಕೂಡ ಇಲ್ಲಿ ಎಲಾಸ್ಟಿಕ್ ಕೊಟ್ಟಿದ್ದಾರೆ ಸ್ಲೀವಲ್ಲಿ. ಇದನ್ನ ಕೂಡ ನಾನು ಹೇಗೆ ಸ್ಟೈಲ್ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ನಾನು ತೊಗೊಂಡಿರೋದು ಈ green colour plain maxi dress ಇದು. ನಾನು ಇಮೇಜಲ್ಲಿ ನೋಡಿದಾಗ ಇದು ಬ್ಲ್ಯಾಕ್ ಅನಿಸಿತ್ತು, ಬಟ್ ಇದು ಗ್ರೀನ್ ಕಲರ್ ಇದೆ, ಚೆನ್ನಾಗಿದೆ. ಹಾಗೆ ಇದು ಪಫ್ ಸ್ಲೀವ್ ಕೊಟ್ಟಿದ್ದಾರೆ, ಇದಕ್ಕೂ ಕೂಡ ಎಲಾಸ್ಟಿಕ್ ಇದೆ. ಹಾಗೆ ಇಲ್ಲಿ ವೇಸ್ಟಲ್ಲಿ ಕೂಡ ಇದು ಎಲಾಸ್ಟಿಕ್ ಕೊಟ್ಟಿದ್ದಾರೆ. ವೇರ್ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಇದಕ್ಕೂ ಕೂಡ ಪ್ರೈಸ್ ನಾನು ಎಷ್ಟಿದೆ ಅಂತ ಆಮೇಲೆ ಹೇಳ್ತೀನಿ ನಿಮಗೆ. ನೆಕ್ಸ್ಟ್ ನಾನು ತೊಗೊಂಡಿರೋದು ಎಗೈನ್ ಮ್ಯಾಕ್ಸಿ ಡ್ರೆಸ್. ಇದು ಕೂಡ ಫ್ಲೋರಲ್ ಪ್ರಿಂಟ್ ಇದೆ. ಇದಂತೂ ನಂಗೆ ತುಂಬ ಇಷ್ಟ ಆಯಿತು. ಸ್ಲೀವ್ ಕೂಡ ಡಿಫ್ರೆಂಟ್ ಆಗಿದೆ, ನೋಡ್ತಾ ಇರ್ಬೋದು ನೀವು. ಫ್ರಿಲ್ ಕೊಟ್ಟಿದ್ದಾರೆ ಸ್ಲೀವಲ್ಲಿ. ಹಾಗೆ ಇದು ಕೂಡ ನನಗೆ ಇಷ್ಟು ಬರುತ್ತೆ ಲೆಂತು. ಸೊ ಇದನ್ನು ಕೂಡ ವೇರ್ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಸೊ ಫಸ್ಟ್ ನಾನು ತೋರಿಸ್ತಿರೋದು ಈ ಮ್ಯಾಕ್ಸಿ ಡ್ರೆಸ್. ಪಿಂಕ್ ಮತ್ತು ರೆಡ್ ರೆಡ್ ಡಾಟಲ್ಲಿ ಪ್ಯಾಚ್ ಕೊಟ್ಟಿದ್ದಾರೆ, ಇದಕ್ಕೆ ಪ್ಯಾಚ್ ಪ್ರಿಂಟ್ ಕೊಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಇದು. ನನಗೆ ಫುಲ್ ಲೆಂತ್ ತನಕ ಬರುತ್ತೆ ಇದು. ಇದಕ್ಕೆ ನಾನು ಫೋರ್ ತರ್ಟಿ ರುಪೀಸ್ ಏನೋ ಪೇ ಮಾಡಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಿದೆ ಡ್ರೆಸ್ ವೇರ್ ಮಾಡಿದ್ಮೇಲೆ ಅಂತ. ಸೊ ಇದರಲ್ಲೂ ಒಂದು ಟೂ ಕಲರ್ಸ್ ಏನೋ ಇತ್ತು, ಇನ್ನೂ ಬ್ಲೂ ಮತ್ತು ಪರ್ಪಲ್ ಇತ್ತು. ಸೊ ನಾನು ಪಿಂಕ್ ಚೂಸ್ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ನಾನು ತೊಗೊಂಡಿರೋಂಥ ಡ್ರೆಸ್ಸು ಡಾರ್ಕ್ ಗ್ರೀನ್ ಕಲರ್ದು ಇದು. ಸೊ ಇದು ಕೂಡ ನನಗೆ ಫುಲ್ ಲೆಂತ್ ಬಂದಿದೆ. ಇದಕ್ಕೆ ನಾನು ಫೋರ್ ಸಿಕ್ಸ್ಟೀನ್ ರುಪೀಸ್ ಏನೋ ಪೇ ಮಾಡಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿದೆ, ತುಂಬ ಸ್ಟೈಲಿಶಾಗಿ ಕಾಣಿಸ್ತಾ ಇದೆ ನನಗೆ. ಸೊ ನಂಗೆ ಪರ್ಸ್ನಲಿ ಈ ಡ್ರೆಸ್ ಇಷ್ಟ ಆಯಿತು.
ಸೊ ಇದರಲ್ಲೂ ಇನ್ನೂ ಎರಡು ಕಲರ್ಸ್ ಇತ್ತು, ಒಂದು ಪಿಂಕ್ ಮತ್ತು ಇದು. ನಾನು ಪಿಂಕ್ ಅಷ್ಟು ನಾನು ಆಲ್ರೆಡಿ ಒಂದು ಪಿಂಕ್ ತೊಗೊಂಡಿರೋದ್ರಿಂದ ನಾನು ಗ್ರೀನ್ ಕಲರ್ ಚೂಸ್ ಮಾಡಿಕೊಂಡೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ನೀವು ಅದು ತೊಗೊಳ್ಬೋದು. ನೆಕ್ಸ್ಟ್ ನಾನು ತೊಗೊಂಡಿರೋದು ಪ್ಲೈನ್ ಮ್ಯಾಕ್ಸಿ ಡ್ರೆಸ್. ಇದು ಫುಲ್ ಪ್ಲೈನ್ ಆಗಿರೋದ್ರಿಂದ ನಾನು ಬ್ಲ್ಯಾಕ್ ಕಲರ್ ಬೆಲ್ಟ್ ಜೊತೆ ಇದನ್ನ ವೇರ್ ಮಾಡಿದ್ದೀನಿ. ಸೊ ಇದಕ್ಕೆ ನಾನು ತ್ರೀ ಫೋರ್ಟಿ ಸಿಕ್ಸ್ ರುಪೀಸ್ ಏನೋ ಪೇ ಮಾಡಿದ್ದೀನಿ. ವರ್ತ್ ಬೈಯಿಂಗ್ ಅನಿಸುತ್ತೆ. ಇದು ಇಮೇಜಲ್ಲಿ ಸ್ವಲ್ಪ ಡಾರ್ಕ್ ಕಲರ್ ಇತ್ತು, ಬಟ್ ಬರುವಾಗ ಸ್ವಲ್ಪ ಲೈಟ್ ಇದೆ. ಮೇ ಬಿ ಅದಕ್ಕೆ ನಂಗೆ ಸೂಟ್ ಆಗ್ತಿಲ್ಲ ಅನಿಸುತ್ತೆ ಇದು. ಸೊ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ನೀವು ಬೈ ಮಾಡ್ಬೋದು. ಇದು ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಸೊ ಇದು ನನ್ನ ಲಾಸ್ಟ್ ಡ್ರೆಸ್. ನಾನು ತುಂಬಾ ಫೇವ್ರೇಟ್ ಡ್ರೆಸ್ ಅಂತ ಹೇಳ್ಬೋದು. ಇದು ತುಂಬಾ ಚೆನ್ನಾಗಿದೆ ಮಟೀರಿಯಲ್ ಹಾಗೆ ಪ್ರಿಂಟ್ ಎಲ್ಲನೂ, ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ನಾನು ಇದಕ್ಕೆ ಎಷ್ಟು ಪೇ ಮಾಡಿದ್ದೀನಿ ಅಂತ ಹೇಳ್ತೀನಿ ನಿಮಗೆ. ಸೊ ನಾನು ಇದಕ್ಕೆ ತ್ರೀ ಸೆವೆಂಟಿ ಒನ್ ರುಪೀಸ್ ಏನೋ ಪೇ ಮಾಡಿದ್ದೀನಿ. ತುಂಬಾ ವರ್ತ್ ಬೈಯಿಂಗ್ ಅನಿಸುತ್ತೆ ಈ ಪ್ರೈಸಲ್ಲಿ ಇಷ್ಟು ಬ್ಯೂಟಿಫುಲ್ ಆಗಿರೋ ಡ್ರೆಸ್ ಸಿಕ್ಕಿರೋದು. ಸೊ ಇದರಲ್ಲೂ ಒಂದು ನಾಲ್ಕು ಕಲರ್ಸ್ ಇದೆ, ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ. ನಾನು ತೊಗೊಂಡಿರೋ ಡ್ರೆಸ್ ಎಲ್ಲ ಸೈಜಸ್ ಬಂದು ಎಸ್ ಆಗಿರುತ್ತೆ. ಸೊ ಡ್ರೆಸ್ಸಸ್ ಲಿಂಕ್ ಯಾರಿಗಾದ್ರೂ ಬೇಕಂತಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ತಮ್ನಿಲ್ ನೋಡಿದರೆ ಗೊತ್ತಿರುತ್ತೆ ನಾನು ನನ್ನ youtube ಚಾನಲಲ್ಲಿ ಎಷ್ಟು ಅರ್ನ್ ಮಾಡ್ತೀನಿ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ ನಿಮಗೆ. ನಾನು youtube journey ಸ್ಟಾರ್ಟ್ ಮಾಡಿ ಇವತ್ತಿಗೆ ಒಂದು ಸೆವೆನ್ ಇಯರ್ಸ್ ಆಗ್ತಾ ಬಂತು. ನಾನು ಸೆವೆನ್ ಇಯರ್ಸಿಂದ ಆಲ್ಮೋಸ್ಟ್ ಒಂದು ಟೂ ಹಂಡ್ರೆಡ್ ಪ್ಲಸ್ ವೀಡಿಯೋಸ್ನ ಅಪ್ಲೋಡ್ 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 ಮಾಡಿದ್ದೀನಿ. ಹಾಗೆಯೇ ಮಧ್ಯದಲ್ಲಿ ಒಂದು ಟೂ ತ್ರೀ ಇಯರ್ಸ್ ನಾನು ಯಾವುದೇ ವೀಡಿಯೋಸ್ನ ಪೋಸ್ಟ್ ಮಾಡಿರಲಿಲ್ಲ, because of my pregnancy, delivery ಅದೆಲ್ಲ ಆಗಿ ನನ್ನ ಮಗಳನ್ನ ಕೂಡ ನೋಡ್ಕೊಳ್ಬೇಕಿತ್ತು. ಹಾಗಾಗಿ ಇವಾಗ ಅವಳು ಸ್ಕೂಲ್ ಹೋಗ್ತಿರೋದ್ರಿಂದ ನನಗೂ ಸ್ವಲ್ಪ ಫ್ರೀ ಟೈಮ್ ಸಿಗ್ತಿದೆ, ಹಾಗಾಗಿ ಮತ್ತೆ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲದೆ ನಿಮಗೆ ಗೊತ್ತಿರುತ್ತೆ ನನ್ನ ಚಾನಲಲ್ಲಿ ಆಲ್ಮೋಸ್ಟ್ ಒಂದು ತ್ರೀ ತೌಸಂಡ್ ಪ್ಲಸ್ ಮೆಂಬರ್ಸ್ ಇದ್ದೀರಾ ಸಬ್ಸ್ಕ್ರೈಬರ್ಸು. ನನಗೆ ಫಸ್ಟ್ ಪೇಮೆಂಟ್ ಬಂದಿದ್ದು ಟೂ ಇಯರ್ಸ್ ಬ್ಯಾಕು. ನನಗೆ ಹಂಡ್ರೆಡ್ ಡಾಲರ್ಸ್ ಅಷ್ಟು ಬಂದಿತ್ತು. ಹಂಡ್ರೆಡ್ ಡಾಲರ್ ಅಂದರೆ ನನಗೆ ಹತ್ತತ್ರ ಏಯ್ಟ್ ತೌಸಂಡ್ ಇತ್ತು. ಟ್ಯಾಕ್ಸ್ ಎಲ್ಲ ಕಟ್ಟಾಗಿ ನನಗೆ seven thousand nine hundred rupees ಏನೋ ಬಂದಿತ್ತು. ಸೊ ಇವಾಗ ಯಾವುದೇ ಥರದ್ದು ಅಮೌಂಟ್ ಬರ್ತಿಲ್ಲ. ಯಾಕೆ ಅಂತಂದರೆ ನಾನು ಎರಡು ಮೂರು ವರ್ಷದಿಂದ ಯಾವುದೇ ವೀಡಿಯೋ ಹಾಕದೇ ಇರೋದ್ರಿಂದ ನಂದು ಮಾನಿಟೈಸ್ ಕ್ಯಾನ್ಸಲ್ ಆಗಿದೆ. ಸೊ ಇವಾಗ ಮತ್ತೆ ಮಾನಿಟೈಸ್ ಆಗಬೇಕು ನನ್ನ ಚಾನಲ್. ಅಲ್ಲಿ ತನಕ ನಂಗೆ ಯಾವುದೇ ಪೇಮೆಂಟ್ ಸಿಗೋದಿಲ್ಲ. ಸೊ ಹಾಗಾಗಿ ನನಗೆ ಇವಾಗ ಯಾವುದೇ ಥರದ್ದು ರೆವೆನ್ಯೂ ಸಿಗ್ತಾ ಇಲ್ಲ ಯೂಟ್ಯೂಬಿಂದ. ನಾನು ಇವಾಗ ಮಾನಿಟೈಸ್ ಮಾಡೋಕೆ ಮಾತ್ರ ಫೋಕಸ್ ಮಾಡ್ತಿದ್ದೀನಿ ನನ್ನ youtube ಚಾನಲ್ನ. ಸೊ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ, ನಾನು ಯೂಟ್ಯೂಬಿಂದ ಏನೂ ಅರ್ನ್ ಮಾಡ್ತಾ ಇಲ್ಲ ಇವಾಗ ಸದ್ಯದ ಮಟ್ಟಿಗೆ. ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಲ್ವಾ? Like, share and comment. Next ವಿಡಿಯೋದಲ್ಲಿ ಮೀಟ್ ಆಗೋಣ. Till then take care, bye bye.